ನಿಯು ಗುಡು ಗುಡುಗಿ ಸೋಲು ಸೊಲ್ಲಾಡೆಗಳು ನಮದೆಲಿಸಿವೆ ಗೆಲ್ಲುವನೆಯು ಗುಡುಗುಡುಗಿ ಸೋಲು ಸೊಲ್ಲಡಗಿ ನಾಡೆಗಳು ನಮದೆಲಿಸಿವೆ ಭರವಸೆಯ ನಾಡೆಗಳು ನಮದೆನಿಸಿವೆ ಭರವಸೆ ನಮಗೆನಿಸಿವೆ ಶತಕವಿದ ನಳೆದು ಶತಕ ಕಿದೋ ಹಿಂದುತ್ವ ವೀರರ ಸಹ ನಲುಗಿಸಿದೆ ಶತ ಕವಿದ ನಳೆದು ಮರುಶತ ಕಿದೋ ಯ ನಾಳೆಗಳು ನಮಗೆಲ್ಲಿಸಿವೆ ಭರವಸೆಯ ನಾಳೆಗಳು ನಮಗೆಲ್ಲಿಸಿವೆ ಕತ್ತಲೆಯ ಕೌರವರು ಸುತ್ತನು ಎದ್ದಿರಲು ಕ್ಷುದ್ರ ದೌರ್ಬಲ್ಯಗಳಿಗಿನ್ನೆಲ್ಲಿ ತಾಣ ಕತ್ತಲೆಯ ಕೌರವರು ಸುತ್ತನು ಎದ್ದಿರಲು ಕ್ಷುದ್ರ ದೌರ್ಬಲ್ಯಗಳಿಗಿನ್ನೆಲ್ಲಿ ತಾಣ ಪಾಂಚಜನ್ಯವು ಮೊಳಗೆ ಕರ್ಮ ಯೋಗದ ಕರೆಗೆ ಪಾಂಡವಗೆ ರೋಮಾಂಚನ ಪಾಂಚಜನ್ಯವು ಮೊಳಗೆ ಕರ್ಮ ಯೋಗದ ಕರೆಗೆ ಪಾಂಡವಗೆ ರೋಮಾಂಚನ ಪಾಂಡವ ಚಲ ಧರ್ಮ ಸಂರಕ್ಷಣೆಗೆ ರಾಷ್ಟ್ರ ಪುನರುನ್ನತಿಗೆ ಧರ್ಮ ಸಂರಕ್ಷಣೆಗೆ ರಾಷ್ಟ್ರ ಪುನರುನ್ನತಿಗೆ ಧರ್ಮವೇ ಅವಕರಿಸಿದೆ ನಾಡಿಗಳು भरवसया नाणे नम भरवसया नाणे नम ನಮಗೋರ್ವಳೆ ತಾಯಿನಿತ್ಯವಾ ಸಲ್ಯಮಯಿ ಅವಳು ಸಲಹಿದ ಸುತರು ನಾವೆಂಬ ನೆನಪು ನಮಗೋರ್ವಳೆ ತಾಯಿನಿತ್ಯವಾ ಸಲ್ಯಮೈ ಅವಳು ಸಲಹಿದ ಸುತರು ನಾವೆಂಬ ನೆನಪು ಬರದೆಂಬುದೇನಿಲ್ಲ ಸಾಧನೆ ಎಲ್ಲ ತಾಯ ಗೌರವಕ್ಕೆ ಹುಡಿಗು ವರದೆಂಬುದೇನಿಲ್ಲ ಎಂದ ಸಾಧನೆಯಲ್ಲ ತಾಯಿ ಅರ್ಪಣೆಯುಳುಗೊಂಡಿ ಹೋಗಿ ರಾಷ್ಟ್ರೀಯತೆಯು ಮೇರೆಗಿದೆ ಅರ್ಪಣೆಯುಳಾನಂದ ನೆಪುಗೊಂಡಿ ಹೂದಿಲ್ಲಿ ರಾಷ್ಟ್ರೀಯತೆಯು ಮೆರೆದಿದೆ ನಾಳೆಗಳು ನಮದೆನಿಸಿವೆ ಭರವಸೆಯ ನಾಡೆಗಳು ನಮದೆಲಿಸಿವೆ ಭರವಸೆಯ ನಾಡೆಗಳು ನಮದೆಲಿಸಿವೆ ಕಪಟ ಮತಾಂತರ ಆಮಿಷ ಅಂಜಿಕೆ ನಾಡಿನ ನಾಡಿಯ ವ್ಯಾಪಿಸಿರೆ ಕಪಟ ಮತಾಂತರ ಆಮಿಷ ಅಂಜಿಕೆ ನಾಡಿನ ನಾಡಿಯ ವ್ಯಾಪಿಸಿರೆ ಸ್ವತ್ವ ಮರೆಸಿ ವಿದೇಶಿಯ ಮೆರೆಸುವ ಭ್ರಮೆಗಳೇ ಬದುಕನ್ನು ರೂಪಿಸಿವೆ ಸ್ವತ್ವ ಮರೆಸಿ ವಿದೇಶಿಯ ಮೆರೆಸುವ ಭ್ರಮೆಗಳೇ ಬದುಕನ್ನು ರೂಪಿಸಿವೆ ವಿಭಜನೆ ವಿಘಟನೆ ನೈತಿಕ ಪತನಕ್ಕೆ ಧೈರ್ಯ ಮೇರುಗಳೇ ಕಂಪಿಸಿದೆ ವಿಭಜನೆ ವಿಘಟನೆ ನೈತಿಕ ಪತನಕ್ಕೆ ಧೈರ್ಯ ಮೇರುಗಳೇ ಕಂಪಿಸಿದೆ ಮೃತ ಸಂಜೀವಿನಿ ಉತ್ತರವೆಂದರೆ ಹಿಂದುತ್ವದ ಉಸಿರೆ ಮೃತ ಸಂಜೀವಿನಿ ಉತ್ತರವೆಂದರೆ ಹಿಂದುತ್ವದ ಉಸಿರೆ ಹಿಂದುತ್ವದ ಉಸಿರೆ ಹಿಂದು ಸೊಲ್ಲಡಗಿ ನಾಳೆಗಳು ನಮದಿಸಿವೆ ಗುಳು ಗುಣಗುಡುಗಿ ಸೋಲು ಸೊಲ್ಲಡಗಿ ನಾಳೆಗಳು ನಮದಯಿಸಿವೆ ಭರವಸೆಯ ನಾಳೆಗಳು ನಮದಿಸಿವೆ ಭರವಸೆಯ ನಾಳೆಗಳು ನಮದಿಸಿವೆ ಶತ ಕವಿದ ನಳೆದು ಮರು ಶತ ಕವಿದೋ ಹಿಂದುತ್ವ ವೀರರ ಸಹ ನಲುಗಿಸಿದೆ ಶತ ಕವಿದ ನಡೆದು ಮರು ಶತ ಕವಿದೋ ಹಿಂದುತ್ಪ ವೀರರ ಸಹ ನಲುಗಿಸಿದೆ ನಾಳೆಗಳು ನಮದೆನಿಸಿವೆ